ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕುಕಿಂಗ್ ವೀಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ Jyothi Paakashaale ವೀಡಿಯೋಸ್ನ ಲೈಕ್ ಮಾಡಿ. ಹೊಸದಾಗಿ ನನ್ನ ಕುಕಿಂಗ್ ವೀಡಿಯೋಸ್ ನೋಡ್ತಿದ್ದಲ್ಲಿ Jyothi Paakashaale ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನಾನು ಈ ದಿನ ಒಂದೊಳ್ಳೆ ಸ್ನ್ಯಾಕ್ ರೆಸಿಪಿನ ತೋರಿಸ್ಕೊಡ್ತೇನೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಆಲೂಗಡ್ಡೆ ಕಡ್ಡಿ ಚಿಪ್ಸ್. ಮೂರು ಆಲೂಗಡ್ಡೆ ಇದ್ದರೆ ಸಾಕು, ಬೇಕ್ರಿ ಸ್ಟೈಲಲ್ಲಿ ಆಲೂಗಡ್ಡೆ ಕಡ್ಡಿ ಚಿಪ್ಸ್ನ ಮಾಡ್ಕೊಳ್ಬೋದು. ಬೇಕ್ರಿಲಿ ಕೊಡಿಸೋದಕ್ಕಿಂತ ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳೋದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಬನ್ನಿ ಆಲೂಗಡ್ಡೆ ಕಡ್ಡಿ ಚಿಪ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮೂರು ಆಲೂಗಡ್ಡೆನ ತಗೊಂಡಿದ್ದೇನೆ. ಇವನ್ನ ಸಿಪ್ಪೆ ತೆಗೆದು ತೊಳೆದು ತಗೊಳ್ತೇನೆ. ನಾನಿಲ್ಲಿ ತರಕಾರಿ ಕಟ್ ಮಾಡೋದ್ರಲ್ಲಿ ಈ ರೀತಿ ಸಣ್ಣದಾಗಿ ಸ್ಕ್ವಯರ್ ಶೇಪ್ ಕಟ್ ಮಾಡುವಂಥದ್ರಲ್ಲಿ ಈ ರೀತಿ ಆಲೂಗಡ್ಡೆನ ಇಕ್ಕಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಚಾಕುಲ್ ಬೇಕಾದರೂ ಕಡ್ಡಿ ಥರ ಕಟ್ ಮಾಡ್ಕೊಳ್ಬೋದು. ಆ ರೀತಿ ನಿಧಾನಕ್ಕೆ ಮಾಡಬೇಕು ಅಂದರೆ ಜಾಸ್ತಿ ಟೈಮ್ ಬೇಕಾಗುತ್ತೆ ಅಷ್ಟೇ. ನೋಡಿ, ಇದರಲ್ಲಿ ಕಟ್ ಮಾಡಿದ್ದೀನಿ, ಈ ರೀತಿ ಬಂದಿದ್ದಾವೆ. ಇವನ್ನ ಮತ್ತೆ ಕಟ್ ಮಾಡ್ಕೊಳ್ಬೋದು, ಬೇಗ ಆಗುತ್ತೆ ಕೆಲಸ ಅಷ್ಟೇ. ಅದೇ ರೀತಿ ಎಲ್ಲವನ್ನು ನಾನು ತರಕಾರಿ ಕಟ್ ಮಾಡೋದ್ರಲ್ಲಿ ಕಟ್ ಮಾಡ್ಕೊಳ್ತೇನೆ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ನೋಡ್ಬೋದು, ಇಷ್ಟಿಷ್ಟು ದಪ್ಪ ಬಂದಿದ್ದಾವೆ. ನಾವು ಇದನ್ನು ಒಂದು ನಾಲ್ಕು ಪೀಸಾಗಿ ಅಥವಾ ಒಂದು ಆರು ಪೀಸಾಗಿ ಕಟ್ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ಒಂದೊಂದನ್ನೇ ಈ ರೀತಿ ಒಂದು ನಾಲ್ಕು ಪೀಸಿನ ಅಥವಾ ಆರು ಪೀಸಾಗಿ ಕಟ್ ಮಾಡ್ಕೊಳ್ತೇನೆ. ನೋಡ್ಬೋದು, ಕಡ್ಡಿ ಥರ ಬಂದಿದ್ದಾವೆ. ಇದೇ ರೀತಿ ಎಲ್ಲವನ್ನು ಕಟ್ ಮಾಡ್ಕೊಳ್ಬೇಕು. ಕೆಲಸ ಸ್ವಲ್ಪ ಜಾಸ್ತಿ ಆದರೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತವೆ ಈ ಥರ ಸ್ನ್ಯಾಕ್ಸ್ ರೆಸಿಪೀಸ್. ನಾನು ಎಲ್ಲವನ್ನು ಇದೇ ರೀತಿ ಕಟ್ ಮಾಡ್ಕೊಳ್ತೇನೆ. ನೋಡಿ, ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಇವನ್ನ ಒಂದು ಐದರಿಂದ ಹತ್ತು ನಿಮಿಷ ಫ್ಯಾನ್ ಗಾಳಿಗೆ ಒಣಗಲು ಬಿಡಬೇಕು. ನಾನಿಲ್ಲಿ ಒಂದು ತಟ್ಟೆಗೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ಅದರ ಮೇಲೆ ಈ ರೀತಿ ಉದುರಿಸ್ಕೊಳ್ತಾ ಇದ್ದೇನೆ. ಈ ರೀತಿ ಹಾಕ್ಕೊಂಬಿಟ್ಟು ಬಿಸಿಲಿಗಾದರೂ ಇಡ್ಬೋದು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ, ಅಥವಾ ಫ್ಯಾನ್ ಗಾಳಿಗಾದರೂ ಸ್ವಲ್ಪ ನೀರಿನ ಅಂಶ ಡ್ರೈ ಆಗೋ ತನಕ ಆರಲು ಬಿಡಬೇಕು. ನೋಡಿ, ನಾನೊಂದು ಹತ್ತು ನಿಮಿಷ ಇದನ್ನು ಡ್ರೈ ಮಾಡ್ಕೊಂಡಿದ್ದೆ, ಫ್ಯಾನ್ ಗಾಳಿಗೆ ಇಕ್ಕೊಂಡಿದ್ದೆ. ಈಗ ಗ್ಯಾಸ್ ಮೇಲೆ ಎಣ್ಣೆ ಕಾಯ್ಲಿಕ್ಕೆ ಇಕ್ಕಿದ್ದೆ. ಈಗ ಇವನ್ನ ಹಾಕ್ಕೊಳ್ಳೋಣ.
ಕಡಾಯಿಗೆ ಎಷ್ಟು ಹಿಡಿತವೆ ಅಂತ ನೋಡಿಕೊಂಡು ಅಷ್ಟು ಆಲೂಗಡ್ಡೆ ಕಡ್ಡಿ ಚಿಪ್ಸ್ನ ಹಾಕ್ಕೊಳ್ಬೇಕು. ನೋಡಿ, ಗೋಲ್ಡ್ ಬ್ರೌನ್ ಕಲರ್ ಬಂದರೆ ಸಾಕು. ಇವು ರೆಡಿ ಆಗಿದ್ದಾವೆ, ಪ್ಲೇಟ್ಗೆ ತೆಗೆದುಕೊಳ್ತೇನೆ. ಅದೇ ರೀತಿ ಮಿಕ್ಕಿರುವಂಥ ಆಲೂಗಡ್ಡೆನ ಹಾಕ್ಕೊಳ್ತೇನೆ. ನೋಡಿ, ಇವು ಗೋಲ್ಡನ್ ಬ್ರೌನ್ ಕಲರ್ ಬಂದಿದ್ದಾವೆ, ಫ್ರೈ ಆಗಿದ್ದಾವೆ. ಪ್ಲೇಟ್ಗೆ ತೆಗೆದುಕೊಳ್ತೇನೆ. ಈಗ ಇದಕ್ಕೆ ಉಪ್ಪು ಖಾರ ಉದುರಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಬಟ್ಲಿಗೆ ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಗೆ ಕಾಲು ಟೀ ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಳ್ತೇನೆ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ಕೊಳ್ತೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತೇನೆ ಇದಕ್ಕೆ. ಇದನ್ನು ಕಲಿಸ್ಕೊಳ್ಳೋಣ. ಒಂದು ಬಟ್ಲಿಗೆ ಆಲೂಗಡ್ಡೆ ಕಡ್ಡಿ ಚಿಪ್ಸ್ನ ಹಾಕ್ಕೊಳ್ತೇನೆ. ಅದಕ್ಕೆ ಈ ರೀತಿ ಪುಡಿನ ಉದುರಿಸ್ಕೊಂಡು ಈ ರೀತಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಉಪ್ಪು ಖಾರನ ಉದುರಿಸ್ಕೊಳ್ತಾ ಚೆನ್ನಾಗಿ ರೀತಿ ಕಲಿಸ್ಕೊಳ್ಬೇಕು. ಕಡ್ಡಿ ಚಿಪ್ಸ್ಗೆಲ್ಲ ಉಪ್ಪು ಖಾರ ಹಿಡಿಯೋ ರೀತಿ ಕಲಿಸ್ಕೊಂಡ್ರೆ ಆಲೂಗಡ್ಡೆ ಕಡ್ಡಿ ಚಿಪ್ಸ್ ರೆಡಿ ಆದವು. ಪ್ಲೇಟ್ಗೆ ಸರ್ವ್ ಮಾಡ್ತೇನೆ. ನೋಡಿದ್ರಲ್ಲ, ಈಸಿಯಾಗಿ ಬೇಕರಿ ಸ್ಟೈಲ್ ಆಲೂಗಡ್ಡೆ ಕಡ್ಡಿ ಚಿಪ್ಸ್ ಮಾಡ್ಕೊಳ್ಳುವ ವಿಧಾನ. ಈ ರೀತಿ ಮಾಡಿಕೊಟ್ವಿ ಅಂದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು, ನಾನಿಲ್ಲಿ ಒಂದು ಮುರಿದು ತೋರಿಸ್ಕೊಳ್ತಾ ಇದ್ದೇನೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.